ದಶಕಗಳಿಂದ ಕೂಡ ಸಮ ಸಮಾಜದ ಜೊತೆಗೆ ತನ್ನನ್ನು ಕೂಡ ಗುರುತಿಸಿಕೊಳ್ಳುವ ಹಾಗೆ ಈ ಸಮುದಾಯದ ಆಶೋತ್ತರಗಳಿಗೆ ವೇದಿಕೆ ಒದಗಿಸುವ ದಿಸೆಯಲ್ಲಿ ಅನೇಕ ಕಾರ್ಯಗಳನ್ನ ಅಂಧ ಸಮುದಾಯ ಬೇರೆ ಬೇರೆ ಸಂಘಟನೆಗಳು ಬೇರೆ ಬೇರೆ ಸಂಘಟನೆಗಳ ಮೂಲಕ ಮಾಡ್ತಾ ಬರ್ತಾ ಇದ್ದೀವಿ. ಆದ್ರೆ ನಾವು ಈ ಬಗ್ಗೆ ಈ ಸಾರಿ ಒಂದು ವಿಶೇಷವಾದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದು ಕರ್ನಾಟಕ ಅಂಧರ ಸಾಹಿತ್ಯ ಪರಿಷತ್ತು ಅನ್ನೋ ಒಂದು ಸಂಘಟನೆಯನ್ನು ಹುಟ್ಟಾಕಿ ಆ ಮೂಲಕ ಮೊಟ್ಟ ಮೊದಲ ಬಾರಿಗೆ ಅಖಿಲ ಕರ್ನಾಟಕ ಅಂಧರ ಸಾಹಿತ್ಯ ಸಮ್ಮೇಳನವನ್ನ ಆಯೋಜಿಸ್ತಾ ಇದ್ದೀವಿ. ಈಗಾಗಲೇ ನಿಮಗೆ ತಿಳಿಸಿರೋ ಹಾಗೆ ಇದು ವಿಜಯಪುರದಲ್ಲಿ ನಡೆಯುತ್ತೆ, ಇದೇ ತಿಂಗಳ ಇಪ್ಪತ್ತೆಂಟರಂದು. ಬಹುಶಃ ಈ ತರದೊಂದು ಪ್ರಯತ್ನ ಇದೆಯಲ್ಲ, ಅದು ಮೊಟ್ಟ ಮೊದಲ ಪ್ರಯತ್ನ. ಈ ತರದ ಒಂದು ಪ್ರಯತ್ನಕ್ಕೆ ಮೂಲ ಪ್ರೇರಣೆ ನಮ್ಮ ಸಮುದಾಯದಲ್ಲೂ ಸಾಕಷ್ಟು ಬರಹಗಾರರಿದ್ದಾರೆ, ಆಮೇಲೆ ವಿಚಾರವಂತರು ಕೂಡ ಇದ್ದಾರೆ. ಅವರ ಕೃತಿಗಳಿಗೆ ಮತ್ತೆ ಅವರ ಆಲೋಚನೆಗಳಿಗೂ ಕೂಡ ನ್ಯಾಯ ಒದಗಬೇಕಾಗುತ್ತೆ. ನಿಜವಾದ ಅರ್ಥದಲ್ಲಿ ಅವ್ರಿಗೂ ಕೂಡ ವೇದಿಕೆ ಸಿಗಬೇಕಾಗುತ್ತೆ. ಮತ್ತೆ ನಮ್ಮ ಆಲೋಚನೆಗಳು ಕೇವಲ ನಮ್ಮ ಸಮುದಾಯದಲ್ಲಿ ಉಳಿಬಾರ್ದು, ಅದು ಹೊರ ಜಗತ್ತಿಗೆ ಮತ್ತೆ ಸಮ ಸಮಾಜಕ್ಕೆ ಮುಟ್ಟಬೇಕು ಅಂತಕ್ಕಂಥ ಮೂಲ ಆಶಯವನ್ನು ಇಟ್ಕೊಂಡು ಈ ಒಂದು ಅಖಿಲ ಕರ್ನಾಟಕ ಅಂಧರ ಸಾಹಿತ್ಯ ಸಮ್ಮೇಳನ ಆಯೋಜನೆಗೊಳ್ತಾ ಇದೆ. ಈ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಮನಗುಂಡಿಯ ಧಾರವಾಡದ ಮನಗುಂಡಿಯ ಪರಮಪೂಜ್ಯ ಶ್ರೀ ಶ್ರೀ ಬಸವಾನಂದ ಶ್ರೀಗಳು ವಹಿಸಿಕೊಳ್ತಾ ಇದ್ದಾರೆ. ಅವರು ಕೂಡ ಅಂಧರಾಗಿರ್ತಾರೆ. ಹಾಗೇನೆ ಈ ಸಮ್ಮೇಳನಕ್ಕೆ ನಾವು ಮುಖ್ಯವಾಗಿ ಸುಮಾರು ಐನೂರಕ್ಕೂ ಹೆಚ್ಚು ಪ್ರತಿನಿಧಿಗಳನ್ನ ನಿರೀಕ್ಷಿಸ್ತಾ ಇದ್ದೀವಿ ರಾಜ್ಯದ ಬೇರೆ ಬೇರೆ ಮೂಲಗಳಿಂದ. ಹಾಗೆ ಬೌದ್ಧಿಕ ವಲಯದ ಇತರೆ ಬೌದ್ಧಿಕ ವಲಯದ ಶೇಕಡ ಐದರಷ್ಟು ಚಿಂತಕರನ್ನ ಈ ಸಮಾರಂಭಕ್ಕೆ ಆಹ್ವಾನಿಸ್ತಾ ಇದ್ದೀವಿ. ಹಾಗೇನೆ ಅಂಧ ಸಮುದಾಯದ ಚಿಂತಕರನ್ನ ಶೇಕಡ ತೊಂಬತ್ತೈದರಷ್ಟು ಅಂಧ ಸಮುದಾಯದ ಚಿಂತಕರನ್ನ ಈ ಒಂದು ಸಮಾರಂಭಕ್ಕೆ ಆಹ್ವಾನಿಸ್ತಾ ಇದ್ದೀವಿ. ಮುಖ್ಯವಾಗಿ ಈ ಒಂದು ಸಾಹಿತ್ಯ ಸಮ್ಮೇಳನದಲ್ಲಿ ಹೊಸ ಕನ್ನಡ ಸಾಹಿತ್ಯ ಬೇರೆ ಬೇರೆ ವಿಚಾರಗೋಷ್ಠಿಗಳನ್ನ ಹಮ್ಮಿಕೊಂಡಿದ್ದೀವಿ. ಸಾಹಿತ್ಯ ಸಮ್ಮೇಳನದಲ್ಲಿ ಇರೋ ಹಾಗೇನೆ ನಮ್ಮ ಸಮ್ಮೇಳನದಲ್ಲೂ ಕೂಡ ಬೇರೆ ಬೇರೆ ವಿಚಾರಗೋಷ್ಠಿಗಳಿರುತ್ತೆ. ಅದರಲ್ಲಿ ಮುಖ್ಯವಾಗಿ ಹೊಸ ಕನ್ನಡ ಸಾಹಿತ್ಯಕ್ಕೆ ಅಂಧ ಬರಹಗಾರರ ಕೊಡುಗೆಗಳು ಅಂತಕ್ಕಂಥದ್ದು ಒಂದು ವಿಚಾರಗೋಷ್ಠಿ ಇರುತ್ತೆ. ಆ ಗೋಷ್ಠಿಯಲ್ಲಿ ನಮ್ಮ ಸಮುದಾಯದ ಗದ್ಯ ಕೃತಿಗಳನ್ನ ಕುರಿತು ಹಾಗೆ ಪದ್ಯ ಕೃತಿಗಳನ್ನ ಕುರಿತು ಬೇರೆ ಬೇರೆ ಚಿಂತಕರು ಮಾತನಾಡಿದ್ದಾರೆ. ಡಾಕ್ಟರ್ ಒಡ್ಡಗೆರೆ ನಾಗರಾಜಯ್ಯ ಅವರು ಈ ನಮ್ಮ ಸಮುದಾಯದ ಪದ್ಯ ಕೃತಿಗಳನ್ನ ಕುರಿತು ಮಾತನಾಡ್ತಾ ಇದ್ದಾರೆ. ಹಾಗೇನೆ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಸಾಧಕರು ಗದ್ಯ ಕೃತಿಗಳನ್ನು ಕುರಿತು ಮಾತನಾಡ್ತಾ ಇದ್ದಾರೆ. ಇದರ ಆಚೆಗೆ ಡಾಕ್ಟರ್ ಹೇಮಾ ಪಟ್ಟಣಶೆಟ್ಟಿ ಅವರ ಅಧ್ಯಕ್ಷತೆಯಲ್ಲಿ ಒಂದು ಕವಿಗೋಷ್ಠಿ ಇರುತ್ತೆ. ರಾಜ್ಯದ ಬೇರೆ ಬೇರೆ ಭಾಗಗಳ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಅಂಧ ಕವಿಗಳು ಈ ಕವಿಗೋಷ್ಠಿಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇದರ ಆಚೆಗೆ ಸಂಗೀತ ಗೋಷ್ಠಿ ಇರುತ್ತೆ. ಮತ್ತೆ ತಂತ್ರಜ್ಞಾನದ ಈ ಸಂದರ್ಭದಲ್ಲಿ ಬ್ರೈಲ್, ನಮ್ಮ ಬ್ರೈಲ್ ಲಿಪಿ ಇದೆಯಲ್ಲ, ಈ ಬ್ರೈಲ್ ಲಿಪಿ ಇವತ್ತು ಎದುರಿಸ್ತಾ ಇರ್ತಕ್ಕಂಥ ಸವಾಲುಗಳು ಮತ್ತು ಆಧುನಿಕ ಆವಿಷ್ಕಾರಗಳು ಏನ್ ನಡೀತಾ ಇದೆಯಲ್ಲ ನಮ್ಮ ಸಮುದಾಯದಲ್ಲಿ, ಆ ಆವಿಷ್ಕಾರಗಳನ್ನು ಕುರಿತಾದ ಒಂದು ಗೋಷ್ಠಿ ಇರುತ್ತೆ. ಹಾಗೆ ಸಮಾರೋಪ ಸಮಾರಂಭ ಇರುತ್ತೆ. ಈ ಸಮಾರೋಪ ಸಮಾರಂಭದಲ್ಲಿ ಸಮಾರೋಪ ನುಡಿಯನ್ನ ನುಡಿಲಿಕ್ಕೆ ಮೈಸೂರು ಮಾನಸ ಗಂಗೋತ್ರಿಯ ರಾಜ್ಯಶಾಸ್ತ್ರದ ವಿಭಾಗದ ಡಾಕ್ಟರ್ ಕೃಷ್ಣ ಆರ್ ಹೊಂಬಾಳೆ ಅವರನ್ನ ಬರಮಾಡ್ಕೊಳ್ತಾ ಇದ್ದೀವಿ. ಅವರು ಕೂಡ ಅಂಧರಾಗಿರ್ತಾರೆ, ಅವರು ಆ ವಿಭಾಗದ ಮುಖ್ಯಸ್ಥರಾಗಿರ್ತಾರೆ. ಅವರು ಈ ನಮ್ಮ ಸಮುದಾಯದ ತುಡಿತಗಳನ್ನು ಕುರಿತಲ್ಲೇ ಮಾತನಾಡಿದ್ದಾರೆ. ಹಾಗೇನೆ ಅಕ್ಕ ಮಹಾದೇವಿ ವಿಶ್ವವಿದ್ಯಾಲಯದ ಡಾಕ್ಟರ್ ತುಳಸಿ ಮಾಲ ಅವರು ಕೂಡ ಈ ಸಮಾರಂಭಕ್ಕೆ ಆಗಮಿಸ್ತಾ ಇದ್ದಾರೆ. ಈ ಸಮಾರೋಪ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ತಾ ಇದ್ದಾರೆ. ಹಾಗೆ ನಮ್ಮ ಸಮುದಾಯಕ್ಕೆ ದುಡಿದಂತಹ ಅನೇಕರಿಗೆ ಗೌರವ ಸಮರ್ಪಣೆ ಇರುತ್ತೆ. ಸಹಜವಾಗಿ ಸಾಹಿತ್ಯ ಸಮ್ಮೇಳನದಲ್ಲಿ ಇರೋ ಇರುವಂತಹ ಎಲ್ಲ ಪ್ರಕ್ರಿಯೆಗಳು ಕೂಡ ನಾವು ಇಲ್ಲಿ ಒಳಗೊಂಡಿದೆ ಈ ಒಂದು ಸಾಹಿತ್ಯ ಸಮ್ಮೇಳನ. ಹಾಗೇನೆ ಈ ಒಂದು ಗೋಷ್ಠಿಗಳಿಗೆ ವಿಶೇಷವಾಗಿ ಅಂಧ ವಲಯದ ಚಿಂತಕರನ್ನ ಅಧ್ಯಕ್ಷರುಗಳನ್ನಾಗಿ ಆಯ್ಕೆ ಮಾಡ್ಕೊಂಡಿದ್ದೀವಿ. ಇಲ್ಲಿ ಹೆಸರಿಸಬಹುದಾದ್ರೆ ಶ್ರೀಯುತ ಮಲ್ಲಪ್ಪ ಬಡ್ಡಿ ಅಂತ ಹೇಳ್ಬಿಟ್ಟು ಅವರು ಧಾರವಾಡ ವಿಶ್ವವಿದ್ಯಾಲಯದ ಕನ್ನಡ ವಿಭಾಗದಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥವ್ರು. ಇವತ್ತು ನಮ್ಮ ಕೃತಿಗಳನ್ನು ಕುರಿತಾದ ಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿಕೊಳ್ತಿದ್ದಾರೆ. ಹೀಗೆ ಬೇರೆ ಬೇರೆ ವಲಯದ ಎಲ್ಲ ಸಾಧಕರ ನಡುವೆ ನಮ್ಮ ಸಮುದಾಯದ ಚಿಂತಕರನ್ನು ಕೂಡ ಒಳಗೊಂಡಾಗಿ ಈ ಒಂದು ಸಾಹಿತ್ಯ ಸಮ್ಮೇಳನವನ್ನು ನಾವು ಆಯೋಜಿಸ್ತಾ ಇದ್ದೀವಿ. ಇದಕ್ಕೆ ಮುಖ್ಯವಾಗಿ ಇದರ ಜೊತೆಗೆ ಈ ನಾವು ಈ ನಮ್ಮ ಅಂಧರ ಸಾಹಿತ್ಯ ಸಮ್ಮೇಳನದ ಜೊತೆಗೂ ಕೂಡ ಮಂಡ್ಯದಲ್ಲಿ ಜರುಗ್ತಾ ಇರ್ತಕ್ಕಂಥ ಒಂದು ಸಾಹಿತ್ಯ ಸಮ್ಮೇಳನದ ಕವಿಗೋಷ್ಠಿಯ ಭಾಗವೂ ಕೂಡ ಈ ಪತ್ರಿಕಾಗೋಷ್ಠಿಯಲ್ಲಿ ಒಳಗೊಂಡಿರುತ್ತೆ. ಬಹುಶಃ ಈ ನಮ್ಮ ಭಾರತದ ಏನು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನಗಳು ನಡೀತಾ ಇದೆಯಲ್ಲ, ಸಾಹಿತ್ಯ ಪರಿಷತ್ತಿನ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಹನ್ನೆರಡು ಜನ ಅಂಧ ಕವಿಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಲ್ಲಿ ದೃಷ್ಟಿಚೇತನ ಕವಿಗೋಷ್ಠಿ ಒಳಗೊಂಡಿದೆ. ಬಹುಶಃ ಈ ತರದೊಂದು ಪ್ರಯತ್ನ ಇದೆಯಲ್ಲ, ಇಡೀ ಆ ಭಾರತದ ಸಮ್ಮೇಳನಗಳ ಸಂದರ್ಭದಲ್ಲಿ ಇದು ಅತ್ಯಂತ ಪ್ರಮುಖವಾದದ್ದು ಮತ್ತು ದಾಖಲಿಸ್ತಕ್ಕಂಥದ್ದು. ಈ ಕಾರಣಕ್ಕಾಗಿ ನಾವು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರನ್ನು ಕೂಡ ಇಲ್ಲಿ ಅತ್ಯಂತ ಗೌರವದಿಂದ ನೆನೀತಾ ಇದ್ದೀವಿ. ಹಾಗೇನೆ ಈ ಸ ಅಂಧರ ಸಾಹಿತ್ಯದ ವಿಚಾರವನ್ನು ಕುರಿತು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಮುಖ್ಯವಾಗಿ ಸಾಹಿತ್ಯ ಅಕಾಡೆಮಿಯನ್ನ ಹಾಗೆ ಬರಗೂರು ರಾಮಚಂದ್ರಪ್ಪ ಅವರನ್ನ ನೆನೆದಿದ್ರೆ ಅದು ಖಂಡಿತ ಆತ್ಮದ್ರೋಹ ಆಗುತ್ತೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಈ ಕಾ ಈ ಕಾರಣ ಏಕೆ ಅಂತ ಹೇಳಿದ್ರೆ, ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಾಹಿತ್ಯ ಅಕಾಡೆಮಿಯ ಮೂಲಕ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪನವರು ಅಂಧರ ಒಂದು ರಾಜ್ಯ ಮಟ್ಟದ ಕವಿಗೋಷ್ಠಿಯನ್ನು ಆಯೋಜಿಸಿದ ಆ ಗೌರವಕ್ಕೆ ಗೌರವ ಅವ್ರಿಗೆ ಸಲ್ಲುತ್ತೆ, ಆ ಕೃತಜ್ಞತೆಯನ್ನು ಕೂಡ ಅವ್ರಿಗೆ ಸಲ್ಲುತ್ತೆ. ಹಾಗೆ ಡಾಕ್ಟರ್ ಸಿದ್ಲಿಂಗಯ್ಯವರನ್ನು ಕೂಡ ನೆನಪು ಮಾಡ್ಕೊಳ್ಬೇಕಾಗುತ್ತೆ. ಅವರು ಕನ್ನಡ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷ ಆಗಿದ್ದಂತ ಸಂದರ್ಭದಲ್ಲಿ ಈ ನಾಡಿನ ಶ್ರೇಷ್ಠ ಸಾಹಿತಿಗಳ ಐವತ್ತು ಕೃತಿಗಳನ್ನ ಬ್ರೈಲ್ನಲ್ಲಿ ಹೊರತಂದಂತಹ ಆ ಗೌರವಕ್ಕೆ ಅವರು ಪಾತ್ರರಾಗ್ತಾರೆ. ಹಾಗೆ.
ಕೋರ್ತಾ ಇದ್ದೀನಿ.
ಸರ್, ಗೆಸ್ಟ್ ಯಾರು ಬರ್ತಾರೆ ಸರ್?
ಆ, ಅದು ನಾನು ಹೇಳ್ತೀನಿ. ಇವತ್ತು ಆ, ಈ ನಮ್ ನಮ್ಮೊಟ್ಟಿಗೆ ಕನ್ನಡ ಸಾಹಿತ್ಯ ಅಂಧರ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಆಗಿರ್ತಕ್ಕಂಥ ರಮೇಶ್ ಕುಮಾರ್ ಅವರಿದ್ದಾರೆ. ಮತ್ತೆ ಈ ಸಾಹಿತ್ಯ ಪರಿಷತ್ತಿನ ಆ, ಗೌರವಾನ್ವಿತ ಅಧ್ಯಕ್ಷರು ಅಧ್ಯಕ್ಷರು ಆ, ಶ್ರೀ ಬಸವಣ್ಣ ಸ್ವಾಮೀಜಿಯವರು, ಆ, ಮತ್ತೆ ವೇದಿಕೆಯ ಮೇಲೆ ಈ ಪರಿಷತ್ತಿನ ಸಂಘಟಕ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಕೇಶವಮೂರ್ತಿ ಸರ್ ಅವರು ನಮ್ಮ ಜೊತೆ ಇದ್ದಾರೆ. ಮತ್ತೆ ಆ, ಶ್ರೀ ಶರಣ ಬಸವೇಶ್ವರ ಆ, ಮಹಾವಿದ್ಯಾಲಯದ ಕಲಾ ವಿಭಾಗದ ಪ್ರಾಧ್ಯಾಪಕರಾಗಿರ್ತಕ್ಕಂಥ ಅಂಧ ಕವಿಗಳು ಮತ್ತೆ ಆ, ಅವರು ಶಿವರಾಜ ಶಾಸ್ತ್ರಿಗಳು ಅಂತ ಹೇಳಿ ಅವರು ನಮ್ಗೆ ಇಷ್ಟರಲ್ಲೇ ನಮ್ಗೆ ಸೇರ್ತಾರೆ ಸೇರಲಿದ್ದಾರೆ. ಮತ್ತೆ.